ನೀನ್ ಬಾಯ್ ಮುಚ್ಚು, ಎಷ್ಟೇ ಮಾತಾಡಲ್ಲ. ಬಾಯ್ ಮುಚ್ಚೆ. ಮುಚ್ಕೊಂಡಿರು ನೀನು.
BiggBoss ಮನೆಯಲ್ಲಿ ದೋಸ್ತಿಗಳೇ ಈಗ ಹಗ್ಗ ಜಗ್ಗಾಟಕ್ಕೆ ನಿಂತಿದ್ದಾರೆ. ಎಲ್ಲ ವಿಚಾರದಲ್ಲೂ ಇವರಿಗೆ ಇವರೇ ಸಪೋರ್ಟ್ ಎನ್ನುತ್ತಿದ್ರು. ಆದರೆ ಇದೀಗ ಎಲ್ಲವೂ ಉಲ್ಟಾ ಆಗ್ತಾ ಇದೆ. BiggBoss ಮನೆಯಲ್ಲಿ ಆರಂಭದಿಂದ ಮಂಜು, ಗೌತಮಿ ಹಾಗೂ ಮೋಕ್ಷಿತಾ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದವರು. ಮಂಜು ಹಾಗೂ ಗೌತಮಿ ಡಾಮಿನೇಟ್ ಮಾಡ್ತಾರೆ ಅಂತ ಮೋಕ್ಷಿತಾ ಅವರ ಸಹವಾಸವನ್ನೇ ಬಿಟ್ರು. ಈಗ ಗೌತಮಿ ಹಾಗೂ ಮಂಜು ಇಬ್ಬರು ಕೂಡ ಅಂಟಿಕೊಂಡೇ ಇರ್ತಾರೆ. ವೀಕೆಂಡ್ ಎಪಿಸೋಡ್ಗಳಲ್ಲಿ ಮಂಜು ಬದಲಾಗಲಿ, ಅವರಿಗೋಸ್ಕರ ಆಟ ಆಡೋದಕ್ಕೆ ಶುರು ಮಾಡಲಿ ಅಂತ ಕಿಚ್ಚ ಸುದೀಪ್ ಅವರು ಸಾಕಷ್ಟು ಸಲ ಗೌತಮಿ ವಿಚಾರಕ್ಕೆ ಮಾತನಾಡಿದ್ದಾರೆ. ಆದರೆ ಅದ್ಯಾಕೋ ಮಂಜು ತಿದ್ದಿಕೊಳ್ಳುವಂತೆ ಕಾಣಿಸ್ತಿಲ್ಲ. ಆದರೆ ಇಂದು ಗೌತಮಿಯೇ ಮಂಜು ಮುಖಕ್ಕೆ ಟೀ ಎರಚಿದ್ದಾರೆ. BiggBoss ಆಗಾಗ್ಗೆ ಮನೆ ಮಂದಿಗೆ ತಮ್ಮನ್ನ ತಾವು ಗುರುತಿಸಿಕೊಳ್ಳುವಂತಹ, ತಾವೇನು ತಪ್ಪು ಮಾಡ್ತಾ ಇದ್ದೀವಿ ಎಂಬುದರ ಅರಿವು ಮೂಡಿಸುವಂತಹ ಟಾಸ್ಕ್ ಅನ್ನ ನೀಡ್ತಾ ಇರ್ತಾರೆ. ಇದೀಗ ಇಂದು ಕೂಡ BiggBoss ಹೊಸ ಟಾಸ್ಕ್ ಒಂದನ್ನ ನೀಡಿದ್ದು ಎಚ್ಚೆತ್ತುಕೊಳ್ಳಿ ಎಂದು ಹೇಳಿದೆ. ಕುದಿಯುತ್ತಿರುವ ಮನಸ್ಸಿನ ಬೇಗೆಯನ್ನ ತಣ್ಣಗಾಗಿರುವ ಟೀ ಎರಚಿ ಎಚ್ಚೆತ್ತುಕೊಳ್ಳುವಂತಹ ಟಾಸ್ಕ್ ಅನ್ನ ನೀಡಿದೆ. ಗೌತಮಿಗೋಸ್ಕರ ಮಂಜು ಏನು ಬೇಕಾದ್ರೂ ಮಾಡ್ತಾರೆ, ಅಷ್ಟರ ಮಟ್ಟಿಗೆ ಅವರನ್ನ ಸೇಫ್ ಮಾಡ್ತಿದ್ದಾರೆ, ಅವರೊಟ್ಟಿಗೆ ಇರ್ತಾರೆ. ಕಿಚ್ಚ ಸುದೀಪ್ ಕೂಡ ಆಗಾಗ ಆ ಬಗ್ಗೆ ಮಾತನಾಡ್ತಲೇ ಇರ್ತಾರೆ. ಇಂದು ತನ್ನ ಗೆಳೆಯನ ಮುಖಕ್ಕೆ ಗೌತಮಿ ಟೀ ಎರಚಿದ್ದಾರೆ. ಇನ್ನಾದರೂ ಮಂಜು ಎಚ್ಚೆತ್ಕೊಳ್ತಾರ ನೋಡಬೇಕಿದೆ. ಗೌತಮಿ ಇದ್ದಾಗ ಮಂಜು ಮಾತಾಡಲ್ಲ, ಗೌತಮಿಗೆ ಹೆದರ್ತಾರೆ, ಎಚ್ಚೆತ್ಕೊಳ್ಳಿ ಎಂದು ಟೀ ಎರಚಿದ್ದಾರೆ. ಇನ್ನು ಐಶ್ವರ್ಯ ಹಾಗೂ ಭವ್ಯ ನಡುವೆ ಕೋಲ್ಡ್ ವಾರ್ ನಡೆಯುತ್ತಲೇ ಇದೆ. ಇಬ್ಬರ ನಡುವಿನ ಮನಸ್ತಾಪ ಎಂದಿಗೂ ಸರಿ ಆಗಲ್ಲ ಎಂಬಂತೆ ಕಾಣಿಸ್ತಿದೆ. ನಾಮಿನೇಷನ್ ಅಂತ ಬಂದಾಗ ಭವ್ಯ ಐಶ್ವರ್ಯ ಅವರ ಹೆಸರನ್ನೇ ತೆಗೆದುಕೊಳ್ತಾರೆ. ಇದೀಗ ಎಚ್ಚೆತ್ತುಕೊಳ್ಳಿ ಟಾಸ್ಕ್ನಲ್ಲೂ ಐಶ್ವರ್ಯ ಅವರ ಹೆಸರನ್ನೇ ತೆಗೆದುಕೊಂಡಿದ್ದು ಅವರ ಮುಖಕ್ಕೆ ಟೀ ಎರಚಿದ್ದಾರೆ. ಹಾಗೆ ಗೌತಮಿ, hanumanthu, ಚೈತ್ರ, ಮೋಕ್ಷಿತಾಗೆ ಟೀ ಎರಚುತ್ತಿರುವುದು ಇಂದಿನ Promo ದಲ್ಲಿ ಕಾಣಿಸಿದೆ. ಟೀ ಎರಚಿ ಎಚ್ಚೆತ್ತುಕೊಳ್ಳಿ ಎಂದವರು ಎಚ್ಚೆತ್ತುಕೊಳ್ತಾರಾ ನೋಡಬೇಕಿದೆ. ಇನ್ನು ಆ ಆಟದ ಬಳಿಕ ಚೈತ್ರ ಹಾಗೂ ಐಶ್ವರ್ಯ ನಡುವೆ ಜೋರಾಗಿ ಗಲಾಟೆ ನಡೆದಿದೆ. ಈ ವಾರ ನಿಮ್ಮ ಆಟಗಳಿಗೆ ನಾನು ಬಲಿಪಶು ಆದೆ ಎಂದು ಐಶ್ವರ್ಯ ಕೋಪಗೊಂಡಿದ್ದಾರೆ. ಇದಕ್ಕೆ ಉತ್ತರವಾಗಿ ಚೈತ್ರ ಅವರು ಟಾರ್ಗೆಟ್ ನಾಮಿನೇಷನ್ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರುವ ಮಾತು ಎಂದು ಹೇಳ್ತಾರೆ. ಆ ಕೂಡಲೇ ಐಶ್ವರ್ಯ ಅವರು ಹೇ ಸುಳ್ಳು ಹೇಳ್ತಾ ಇದ್ದೀರಾ ನೀವು ಎಂದಿದ್ದೇ ತಡ ಆ ಕಡೆಯಿಂದ ಚೈತ್ರ ರೊಚ್ಚಿಗೆದ್ದಿದ್ದಾರೆ. ನೀನ್ ಯಾವಳೆ ಹೇ ಅನ್ನೋಕೆ ಅಂತ ಇಬ್ಬರ ಮಾತಿನ ಸಮರ ಜೋರಾಗಿ ಅವಳು ಇವಳು ಎಂದೆಲ್ಲ ಕಿತ್ತಾಡಿದ್ದಾರೆ. ಕ್ಯಾಪ್ಟನ್ ಭವ್ಯ ಅವರನ್ನ ಬಿಡಿಸಲು ಹೋಗಿ ಸುಸ್ತಾಗಿ ಹೋಗಿದ್ದಾರೆ.